ಪುಟ್ಟಕ್ಕ, ನೀನು ಹೋಮ್ವರ್ಕ್ ಮಾಡಮ್ಮ, ನಾ ಒಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಬರ್ಲಾ?
ಹ್ಞೂ ಅಪ್ಪಾಜಿ, ನಾ ಹೋಮ್ವರ್ಕ್ ಮಾಡ್ತೀನಿ, ನೀ ಲಘು ಬಾ.
ರೀ ರೀ, ನಿಂತ್ಕೊಳ್ರಿ ಇಲ್ಲಿ.
ನೋಡ, ನಿನ್ನ ನಾ ಕ್ಲಿಯರಾಗಿ ಹೇಳ್ತೀನಿ. ನಾನು ನಿನ್ನ ಈ ಮನೆಗೆ ಇಟ್ಕೊಂಡಿರೋದು ನಿಮ್ಮವ್ವ ನಿಮ್ಮ ಅಣ್ಣನ ಸಂಬಂಧ, ಆಮೇಲೆ ನಮ್ಮವ್ವ ನಮ್ಮಪ್ಪನ ಸಂಬಂಧ, ನನ್ನ ಮಗಳ ಸಂಬಂಧ. ಒಂದು ನಿಮಿಷ ತಡಿ ಪುಟ್ಟಕ್ಕ, ನೀನು ಒಂದು ಸ್ವಲ್ಪ ಹೊರಗೆ ಹೋಗೋ ಆಟ ಆಡ. ಹಾಂ, ನಾನು ಆಮೇಲೆ ಬಂದು ಕರಿತೀನಿ, ಅವಾಗ ನೀವು ಒಳಗೆ ಬರಕಂತೆ ಅಂತ. ಹಾಂ, ಶಾಣಿ ಪುಟ್ಟಕ್ಕ, ಹೋಗು. ಚಿಕ್ಕಮ್ಮ ಏನ ಪೇಡ ತಂದಾರಂತ ನೋಡು, ಧಾರವಾಡ ಪೇಡ, ಕೇಳಿಸ್ಕೊ ಹೋಗು. ಅರ್ಥ ಆತಲ್ಲ ನಾ ಹೇಳಿದ್ ನಿನಗ? ಇನ್ನೊಂದ್ಸರಿ ಹೇಳೋಕನ? ನನ್ನ ಮಗಳ ಸಂಬಂಧ ನಿನ್ನನ್ನ ನಾನು ಮನ್ಯಾಗ ಇಟ್ಕೊಂಡಿನಿ, ಅದಷ್ಟ ಹೊರತು ನಿನ್ನ ಮಧ್ಯೆ ನನ್ನ ಮಧ್ಯೆ ಯಾವ್ದ ಗಂಡ ಹೆಂಡತಿ ಸಂಬಂಧ ಇರಲ್ಲ. ಇವಾಗಂಕರು ಸಂಜೆ ಮುಂದಾಗೈತಿ, ಮುಗೀತು. ನಾಳೆ ಮುಂಜಾನೆ ನೀನು ಎದ್ದು ಮೊದ್ಲು ಪಂಚಾಯತಿ ರಾಮಣ್ಣರ ಹತ್ರ ಹೋಗು. ಹೋಗಿ ಪರ್ಮಿಷನ್ ಭೇಟಿಯಾಗಿ ಅದೇನೇನು ಯಾರ್ಯಾರು ಕೊಡ್ಬೇಕು ಅದನ್ನು ಕೊಟ್ಟು ಎಲ್ರಿಗೂ ಪಂಚಾಯತಿಯರ್ಗೆ ಹೇಳ್ಬಾ. ಏನು ಪಂಚಾಯತಿ ಮೊದ್ಲು ತೀರ್ಸು, ಆಮೇಲೆ ಯಾರ್ಯಾರಿಗೆ ಏನೇನು ಕೊಡ್ಬೇಕು ಕೊಟ್ಟು ಬಾ. ಅದು ಕೊಟ್ಟು ಬಂದ್ಮ್ಯಾಗ ನಿಮ್ಮ ಮನೆ ಒಳಗೆ ಬಾ. ಇನ್ನು ನೀ ಯಾವ್ದ ಕಾರಣಕ್ಕೂ ನೀನು ನನ್ನ ಮೇಲೆ ಹೆಂಡತಿಯನ್ನ ಅಧಿಕಾರ ಚಲಾಯಿಸೋ ಅವಶ್ಯಕತೆ ಇಲ್ಲ. ನೀ ನೋಡ, ನೀನು ಪುಟ್ಟಕ್ಕ ಈ ರೂಮ್ನಾಗ ಇರ್ತೀರಿ, ನಾನು ಮನೆಗೆ ಬರೋದಿಲ್ಲ ಇನ್ಮ್ಯಾಗ, ನಾನು ತೋಟದ ಮನೆಗೆ ಇರ್ತೇನೆ.
ಅಲ್ರಿ, ನಾ ತಪ್ಪು ಮಾಡೀನ್ ಖರೆ, ಅದಕ್ಕೆ ಇಷ್ಟು ದೊಡ್ಡ ಶಿಕ್ಷೆನ ಈಗ ಜಗ್ಗ ಅನ್ಭವಿಸಿ ನಾನು. ಆದ್ರೂ ನನ್ನ ಮೇಲೆ ಕರುಣೆ ಬರ್ಲಿಲ್ಲ ನಿಮಗ.
ನಿನ್ನಂಥ ನಾಯಿ ಮೇಲೆ ನನಗೆ ಯಾವತ್ತೂ ಕರುಣೆ ಬರಲ್ಲ. ಏನು ನಿಂದು ನಾಲ್ಗೆಲ್ಲದು ನನಗೆ ಬಾಯಿಗೆ ಮಿನ ಮಿನ ಬರ್ತಾವು. ಸುಮ್ಮನೆ ನಿಂದೆಷ್ಟೈತ ಅಷ್ಟು ನೋಡ್ಕೊಂಡಿದ್ದು ಬಿಡು. ಏನು
ರೀ ರೀ, ಹಿಂಗ್ ಮಾಡ್ಬೇಡ್ರಿ ಪ್ಲೀಸ್.
ನೀ ಮಾಡಿದ 108 ತಪ್ಪನು ನಾ ಕ್ಷಮಿಸೀನಿ. ಕೊನೆಗೆ ಸಾಲ ಮಾಡಿದ್ದಲ್ಲ ಅದನ್ನು ಕ್ಷಮಿಸ್ತಿದ್ ನಾನು, ಕರೆ ಹೇಳಕತ್ತೀನಿ ನಾನು, ಕ್ಷಮಿಸ್ತಿದ್ ನಾನು. ಆದ್ರೆ ನೀ ಯಾವಾಗ ಮಾಟ ಮಂತ್ರ ಮಾಡಿಸಿ ಗೀತಾವನ್ ಮೈಯ ದೆವ್ವ ಬಿಟ್ಟಿದ್ ನೀನ ಅಂತ ಒಪ್ಕೊಂಡು ನಿನ್ನ ಮೇಲೆ ಏನದು ಒಂದು ಕಿಂಚಿತ್ತಿತ್ತಲ್ಲ, ಅದು ಅದು ಪ್ರೀತಿನೂ ಎಲ್ಲ ಹಾಳಾಗ್ ಹೋತದು. ಈಗ ನೀನು ನನ್ನ ಮಗಳ ತಾಯಿ, ನಮ್ಮ ಮನಿ ಸೊಸಿ ಅಷ್ಟ. ಈಗ ನಾನು ಹೇಳ್ತೀನಿ ಕೇಳು, ನಾನು ಓಪನ್ ಆಗಿ ಹೇಳ್ತೀನಿ. ಈಗ ನಾನು ನಿನ್ನ ಮನೆಯಾಗ ಇಟ್ಕೊಂಡಿರೋದು ಒಂದ ಒಂದು ಕಾರಣಕ್ಕ. ಅದೇನಂದ್ರ, ನೀನು ಈಗ ನಂದು ಊರಾಗ ಮರ್ಯಾದೆ ತೆಗ್ದಿದ್ದೆ ಸಾಲ ಮಾಡಿ, ಆ ಸಾಲ ತೀರ್ಸೋದು ನನ್ನ ತಲೆ ಮೇಲೆ ಬರುತ್ತೆ ಅನ್ನೋದು ಒಂದ ಕಾರಣಕ್ಕನ ನಾನು ನಿನ್ನ ಮನ್ಯಾಗ ಇಟ್ಕೊಂಡಿನಿ. ನೀನು ಅದನ್ನ ಸಾಲ ತೀರ್ಸು, ತೀರ್ಸಿ ಮನ್ಯಾಗಾರ ಇರು, ಎಲ್ಲರ ಹೋಗು, ಏನಾರ ಮಾಡು, ನನಗದೇನು ಸಂಬಂಧ ಇಲ್ಲ. ಈಗ ನನ್ನ ಮಗಳಿಗೆ ತಾಯಿ ಬೇಕು ಅನ್ನೋದು ಒಂದ ಒಂದು ಕಾರಣಕ್ಕನ ಸುಮ್ಮನೆ ಬಿಟ್ಟಿರೋದು ನಾನು ನಿನ್ನ.
ರೀ, ತಪ್ಪಾಗ್ಯದಂತ ಕೇಳಿದ್ನಲ್ರಿ. ನಿಜವಾಗ್ಲೂ ನಾನು ಹಿಂದ ಮುಂದೆ ಏನು ಯೋಚನೆ ಮಾಡ್ಲಿಲ್ರಿ, ನಿಜ ಹೇಳಕತ್ತೀನಿ. ನನ್ನ ಕ್ಷಮಿಸ್ರಿ.
ನಾನು ಒಂದು ಕ್ಷಣಕ್ಕೆ ನಿನ್ನ ಕ್ಷಮಿಸ್ಬಿಡೋದೇನ ಗೀತಾ? ಗೀತಾ ಯಾವ್ದ ಕಾರಣಕ್ಕೂ ನೀನು ಕ್ಷಮಿಸೋದಿಲ್ಲ. ಅದೇನು ಕ್ಷಮಾಪಣೆ ಕೇಳ್ತೀಯೋ, ಅದು ಏನ್ ಮಾಡ್ತೀಯೋ ನನಗಂಕರು ಗೊತ್ತಿಲ್ಲ. ಹೋಗಿ ಮೊದ್ಲು ರಮೇಶನ್ನ ಗೀತನ ಕಾಲಿಗೆ ಬಿದ್ದು ತಪ್ಪಾತಂತ ಕೇಳು. ಅವ್ರು ಕ್ಷಮಿಸಿದ್ರಂದ್ರ ಆರಾಮಾಗಿರು. ಈಗೂ ನೀ ಆರಾಮ ಇರ್ಬೋದು. ಅವ್ರು ನಿನ್ ತಂಟೆಗೂ ಬರಲ್ಲ, ನಿನ್ ಕ್ಯಾರೆ ಅನ್ನಲ್ಲ ಅವ್ರು. ಅವ್ರು ನಿನ್ನೂ ನೋಡಲ್ಲ, ಅವ್ರು ಅವ್ರ ಕಾಲನ್ ಚಪ್ಪಲಿ ನೋಡ್ಕೊಂತಾರ. ಆ ಲೆವೆಲಿಗೆ ಅವ್ರು ನಿನ್ನ ಇಟ್ಬಿಟ್ಟಾರ.
ರೀ ರೀ, ಯಾಕ್ರಿ ರೀ? ಸದ್ಯಕ್ಕೆ ಹೋಗಿದ್ದ ಅದೇನ ಅಂತಾರಲ್ಲ, ಬೀಸ ದೊಣ್ಣೆಗಿಂದ ತಪ್ಪಿಸ್ಕೊಂಡಂಗೆ ಆಗೈತಿ. ಕೊಟ್ಟಿಲ್ಲ ಸೀರೆ ಅವ್ರಿಗೆ ಕುಂಕುಮ ಹಚ್ಚಿ ಆ ಸುಕನ್ಯಾಗ. ಹ್ಞೂ ರೀ ಅತ್ತೀರ, ಕೊಟ್ಟಿನ್ರಿ ಕುಂಕುಮ ಹಚ್ಚಿ ಸೀರೆ ಕೊಟ್ಟಿನ್ರಿ. ಚಲೋ ಆತ್ ಬಿಡವ, ಚಲೋ ಆತತ್ಲಾಗ. ಅತ್ತಿಯರ, ಅವ್ವ ಹೇಳಕತ್ತಿದ್ಲು ನಾವು ಊರಿಗೆ ಹೋಗೋಣ, ಅಲ್ಲೇ ಡೆಲಿವರಿ ಆಗಲಿ ಅಂತಂದು. ಅದಕ್ಕೆ ನಾನು ಅವ್ವ ಅಣ್ಣ ಊರಿಗೆ ಹೋಗ್ತೀವ್ರಿ. ಏ ಸುರೇಶ, ಎಲ್ಲುಂಟಿ?
ಯವ್ವ, ನಂದೊಂದು ಸ್ವಲ್ಪ ಕೆಲಸ ಐತಿ ಹೊಲದಾಗ, ನಾನು ತೋಟದ ಮನೆಗೆ ಇರ್ತೀನಿ, ಇವತ್ತು ರಾತ್ರಿ ಬರುದಿಲ್ಲ.
ನಂಗೆ ಗೊತ್ತೈತಿ ನೀ ಎದಕ್ಕೆ ತೋಟದ ಮನೆಗೆ ಹೊಂಟಿ ಅನ್ನೋದ. ಬಾಯಿ ಮುಚ್ಕೊಂಡು ಮನ್ಯಾಗಿರು.
ಯವ್ವ, ನೀ ಬಲವಂತ ಮಾಡ್ಬೇಡ. ನನಗ ಯಾರು ಏನೂ ಬುದ್ಧಿ ಹೇಳೋ ಅವಶ್ಯಕತೆ ಇಲ್ಲ. ನನ್ನ ತಲೆಯಾಗ ಬುದ್ಧಿ ಐತಿ, ನನಗೆ ಗೊತ್ತೈತಿ ನಾ ಏನು ಮಾಡಕತ್ತೀನಿ ಅನ್ನೋದು. ನಾ ಅಲ್ಲಿ ಇರ್ತೀನಿ, ಮುಂಜಾನೆ ಇಲ್ಲಿ ಬರ್ತೀನಿ, ರಾತ್ರಿ ಮಕ್ಕೊಳಕ್ ಅಲ್ಲೇ ಇರ್ತೀನಿ.
ಲೋ, ಹುಚ್ಚಿಗೆ ಚಿಡತಂದ್ರು ನಿನಗ? ಆ ಮನ್ಯಾಗ ಹೆಂಡತಿ ನಮ್ಮ ಮಗಳನ್ನ ಬಿಟ್ಟು ಏನೈತೆ ಹರ್ಕತ್ತು ತೋಟದಾಗಿರೋದು? ನನಗೆಲ್ಲ ಗೊತ್ತೈತಿ, ಬಾ ಮುಚ್ಕೊಂಡು ಇಲ್ಲೇ ಇರು ನೀನು.
ನಾ ಇರೋದಿಲ್ಲ ಬೇ, ನಾ ಇರೋದಿಲ್ಲ ನೋಡ್ಬೇ ಯವ್ವ, ನಾ ಇರೋದಿಲ್ಲ, ಏನಾರ ಮಾಡ್ಕೊನಿ.
ಏ, ಇದೆಂತ ಪರ್ಸೆಂಟ್ ಕಿಡ ಐತಿದ? ಏ ಸುರೇಶ, ಏ ಸುರೇಶ, ಇನ್ನು ಎರಡು ಒಳಗ ಜಗಳ ಮಾಡ್ಕೊಂಡ್ವ ಏನವ ಯಾವಾಗೀತ? ಏನು ಬಂದ ಕುಳ್ಳೇನ ಜಗಳ ಹತ್ತಿತ್ತಲ್ಲ ಇದು? ಏನನ್ರಿ ಅತ್ತಿಯರ, ನಂಗೆ ಗೊತ್ತಿಲ್ಲ. ಅದೇ ರೀತಿಯರ ಅವು ಅನ್ನಕತ್ತಿದ್ಲು ಮತ್ತು ಊರಿಗೆ ಹೋಗ್ತೀನಿ ಅನ್ನಲ್ರಿ. ಯಾಕೆ ಗೀತವ, ಏನಾರ ತ್ರಾಸ ಆತ ಇಲ್ಲಿ? ಎದಕ್ಕೆ ಹಂಗ ಅನ್ನಕತ್ತಿ? ನಂಗೆ ಖರೇನ ಧೈರ್ಯ ಇಲ್ರಿ ಅತ್ತಿಯರ, ಸಂಗೀತನ ಜೊತೆಗಿರಕ. ನಂಗೆ ಆಕಿ ಮಕ ನೋಡೋಕ್ಕೂ ಇಷ್ಟ ಇಲ್ಲ. ಆದರೂ ಮತ್ತೆಲ್ಲ ಜನ ಬಂದಿದ್ರಲ್ಲ ಅಂತೇಳಿ ಕೂತೆ ನಾನು. ಇರ್ಲವ, ಇರಲಿ. ಒಂದು ಮನುಷ್ಯಾಗ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟು ನೋಡ್ಬೇಕು. ಹಾಗಾಗಿ ಒಂದು ಅವಕಾಶ ಕೊಡು, ನೋಡೋಣ. ಅದಕ್ಕೂ ಆಕಿ ತಿದ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಏನು ಮಾಡ್ಬೇಕಂತ ನೋಡೋಣ. ಆಕಿ ಹೇಳ್ತೀನಿ ನಾನು, ಆಕಿ ಅಡಿಗೆ ಆಗಲಿ ಅಂಚಡೆ ಆಗಲಿ ಏನೂ ಮಾಡೋದು ಬೇಕಾಗಿಲ್ಲ. ಆಕಿ ಬೇಕಾದ್ರೆ ಬೇಕಂದ್ರೆ ಮುಸ್ರಿ, ಕಸ, ಬಾಂಡೆ, ನೆಲ ಇಷ್ಟ ಮಾಡೋದು. ಆಕಿ ಅಡ್ಗೆ ಮನೆಗೆ ಯಾವ್ದೇ ಕಾರಣಕ್ಕೂ ಹೋಗಂಗಿಲ್ಲ, ಎಲ್ರಿಗೂ ಅಡುಗೆ ಪಡಿಗೆ ಮಾಡಂಗಿಲ್ಲ. ಆಕಿನೆಲ್ಲ ಹೇಳಿ ಮಾತಾಡ್ತೀನಿ, ನೀನೇನು ಹಂಗೆ ತಲೆ ಕೆಡ್ಸಬೇಡ. ಅದರಿ ಅದ ಅವನು ಅದ ಅನ್ನಕತ್ತಿದ್ಲು, ಮತ್ತೆ ಅಡುಗೆ ಪಡಿಗೆಗೆ ಏನಾರ ಮಾಡಿ ಹಾಕಿ ಎಲ್ಲರಿಗೂ ತೊಂದರೆ ಮಾಡಿಗಿಡಾಕಿ ಅಂತಂದು. ಅದು ಆಕಿಗೆ ಕೆಟ್ಟ ಬುದ್ಧಿ ಐತಂದಾಗ ಅಡುಗೆ ಮಾಡಲಿಲ್ಲ ಅಂದ್ರೂ ಹಾಕ್ಬೇಕಂದ್ರೆ ಹೆಂಗಾರ ಹಾಕಿ ಹಾಕ್ತಾಳ್ರಿ ಅತ್ತಿಯರ. ಏನ್ ಗೀತಾ ಹೆಂಗಂತೀಯಲ್ಲ, ಒಮ್ಮೆ ಹಂಗೆ ಮಾಡೀನಿ ಅಂದ್ರೆ ನಾನು ಅದನ್ನ ಮಾಡ್ತೀನಿ ನಾನು. ಗೀತವ, ನೀ ಸುಮ್ಮನಿರು, ಎಲ್ಲ ನಿಮ್ಮ ಮಾವ ಬಂದು ಮಾತಾಡ್ತಾನೆ ನಾಳೆ, ಇವತ್ತೊಂದೇನು ಸುಮ್ಮನಿರು. ಅತ್ತಿಯರ, ಅತ್ತಿಯರ, ಈಗ ಇವರು ಹೋದ್ರಿ ತೋಟದ ಮನೆಗೆ, ನಿನ್ನ ಜೊತೆ ಇರಲ್ಲ ಅಂತ ಹೇಳಿ. ಈಗ ನೀವು ಹೇಳಕತ್ತೀರಿ ಅಡಿಗೆ ಗಿಡಿಗೆ ನಾ ಮಾಡಬಾರ್ದು ಅಂತ ಹೇಳಿ. ಈಗ ಹೇಳ್ತಾಳ ನಾನು ಒಮ್ಮೆ ತಪ್ಪು ಮಾಡೀನಿ ಅಂದ್ರೆ ಅದನ್ನ ಮಾಡ್ತೀನಿ ಅಂತ ಹೇಳಿ. ಅಲ್ರಿ ಅತ್ತಿಯರ, ನಾನು ಮನುಷ್ಯಳ್ರಿ ಅತ್ತಿಯರ, ಮನುಷ್ಯರು ತಪ್ಪು ಮಾಡೋ ಸಹಜ ಅಲ್ಲೇನ್ರಿ? ಒಂದೊಂದು ಅವಕಾಶ ಕೊಟ್ಟು ನೋಡ್ರಿ ಅತ್ತಿಯರ. ನೋಡವ್ವ, ನಿನ್ನ ಮೇಲೆ ನಂಬಿಕೆ ಬರ್ಬೇಕಂದ್ರೆ ನಮ್ಗಿನ್ನ ಭಾಳ ಟೈಮ್ ತೊಗೊಂತೈತಿ. ಏನು ಗೊತ್ತಾತ? ಈಗ ಸುಮ್ಮನೆ ನನ್ನ ತಲೆ ತಿನ್ಲಾರ್ದ ನಿಂದು ಏಟೈಟ್ ಆಟ ಮಾಡ್ಕೊಂಡು ಸುಮ್ಮನೆ ಇದ್ಬಿಡು. ಈಗ ನೀನು ಇಲ್ಲಿ ನೀನು ನಿನ್ನ ಮಗಳು ನೋಡ್ಕೊಳಕ್ಕೆ ಆಯ ಇದ್ದಂಗೆ. ಏನು ನೀ ಅಡುಗೆ ಮನೆಗೆ ಕಾಲಿಡ್ಬೇಡ ಹೇಳಿ ನೋಡಿ ನಾನು. ನಾವು ನಿನ್ನ ನಂಬೋವರೆಗೂ ನೀ ಅಡುಗೆ ಮನೆಗೆ ಕಾಲಿಡೋ ಅವಶ್ಯಕತೆ ಇಲ್ಲ. ಹಗ್ಲ ಮುಗ್ಲ ನನ್ನ ತಲೆ ತಿನ್ಬೇಡ. ನಾನು ಅವಂಗ ಹೇಳ್ದೆ ಹೋಗ್ಬೇಡ ಅಂತ ಹೇಳಿ ನಿನ್ನ ಗಂಡಗ. ನಿನ್ನ ಗಂಡ ನನ್ನ ತಲೆ ತಿನ್ಬೇಡವ, ನನಗೆ ಏನು ಮಾಡಕತ್ತೀನಿ ಅಂತ ಗೊತ್ತೈತಂತಂದು ಮುಕಳಿ ಹಿಂದ್ಲ ಗಾಳಿ ಮಾಡ್ಕೊಂಡು ಹೋಗಿರೋದು ನಿನ್ನ ಗಂಡ. ನೀನು ನಿನ್ನ ಗಂಡ ಮಾತಾಡ್ಕೋರಿ, ನಮ್ಮನ್ನ ಎದುರಾಗುತ್ತಾರ ಬೇಡ. ಏನ ಅರ್ಥ ಆತಾ? ಅನ್ಸಕರ ಹೇಳ್ರಿ. ಏನಿಲ್ರಿ ಅಕ್ಕರ, ಈಗ ಮತ್ತು ನಾಗರಾಜನು ಹೇಳಕತ್ತಿದ್ದ, ಅವ ಈಗ ಕೊಪ್ಪಳದಾಗಿದ್ದ ಅಡ್ಡಾಡೋದು ಅವಂಗೂ ಕಷ್ಟ ಆಗೈತಂತ. ಈಗ ನಾವು ನಮ್ಮೂರಾಗೂ ಮನಿ ಮಾಡಲ್ರಿ, ಕೊಪ್ಪಳದಾಗ ಮನಿ ಮಾಡಿ ನಾನು ಗೀತವ್ವ ಮತ್ತು ನಾ ನಾಗರಾಜ್ ಅಲ್ಲೇ ಇರ್ತೀವಿ ರೀ. ಇವರು ಹೆಂಗೋ ಮತ್ತು ಕೊಪ್ಪಳದಾಗ ಅಲ್ರಿ ತಮ್ಮರ್ ಕೆಲಸ ಮಾಡೋದು, ಅಲ್ಲೇ ಹೋಗೋದು ಬರೋದು ಮಾಡ್ಕೊಂಡು ನೋಡ್ಕೊಂಡಿರ್ತಾರ್ರಿ. ನಾವು ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅಲ್ಲೇ ಇರ್ತೀವ್ರಿ ಅಕ್ಕಾರ. ಅಲ್ರಿ ಶರವಕ್ಕರ, ಎಲ್ಲರೂ ಮನೆಯಿಂದ ಹೋದ್ರೆ ಮನಿ ಬಣ ಬಣ ಅನ್ನತ್ರಿ. ಅದ್ರಾಗ ಗೀತಾವಿಲ್ಲ ಅಂದ್ರಂಕರು ಪುಟ್ಟಕ್ಕಗೂ ಇರೋದು ಕಷ್ಟ ರೀ. ನಾ ಬ್ಯಾಡ ಅಂತೀನಿ ನೋಡ್ರಿ. ಇಲ್ಲಿಲ್ರಿ ಅನ್ಸವಕರ, ಇದ್ರಾಗ ಬಲವಂತ ಮಾಡ್ಬೇಡ್ರಿ. ನಾವು ನಿರ್ಧಾರ ಮಾಡೀವಿ. ನಾನು ತಮ್ಮರ ಜೊತೆಗೂ ಮಾತಾಡೀನಿ, ರಮೇಶ್ ತಮ್ಮರು ಒಪ್ಕೊಂಡಾರ. ನಾನು ನಾಗರಾಜಿಗೆ ಹೇಳೀನಿ ಮನಿ ನೋಡಕ, ತಗಲೇ ಮನಿ ನೋಡಿ ಇಟ್ಟನ್ರಿ. ಒಂದ ಒಂದು ಸಿಂಗಲ್ ಬೆಡ್ರೂಮಿನ ಮನಿ ನೋಡೀವ್ರಿ. ಈಗ ಅಲ್ಲೇ ಇರ್ತೀವಿ ಸದ್ಯಕ್ಕೆ, ಆಮೇಲೆ ನೋಡೋಣಂತ್ರಿ ಮುಂದೆ ಏನಾಗತ್ತಾ ಏನು. ಮತ್ತು ಈಕಿದು ಡೆಲಿವರಿ ಟೈಮಿಗೆ ದೊಡ್ಡ ಮನೆ ಬೇಕಾತಂದ್ರಿ, ಮತ್ತು ಡೆಲಿವರಿ ಆದ್ಮ್ಯಾಗ ಬಾಣತನಕ್ಕೆ ಬೇಕಾದ್ರೆ ಇಲ್ಲಿಗೆ ಬರ್ತೀವಂತ್ರಿ. ಆತು ರೀ, ಇನ್ನೇನು ಮಾಡೋದೈತಿ. ರಮೇಶ್ನ ಹ್ಞೂ ಅಂದಾನ, ಮತ್ತೇನು ಮಾಡೋಕ್ಕಾಗಲ್ಲ. ಆತು ರೀ, ನಿಮ್ಗೆ ಹೆಂಗೆ ಇಷ್ಟ ಹಂಗೆ ಮಾಡ್ರಿ. ಏ ಗೀತಾ, ಬಾ ಒಳ ಬಾ. ಕಣ್ಣಿಗೆ ಕಲ್ಲ ಕರಗತ್ತಂತ ಆಮೇಲೆ ಏನೋ ಅಂತಾರಲ್ಲ, ಒಳ ಬಾ. ಹ್ಞೂ ಹ್ಞೂ ಅವ್ವ ನಡಿ. ಮತ್ತು ನಾವೆಲ್ಲ ಪ್ಯಾಕ್ ಮಾಡ್ಕೋಬೇಕಲ್ಲ ಬಟ್ಟೆ ಗಿಟ್ಟಿ ಎಲ್ಲ, ಮತ್ತು ಲೇಟ್ ಆಗತ್ತಾ, ಹೋಗೋಣ ನಡ್ರಿ. ನೀ ಯಾಕೆ ನಿಂತೇವ? ಹೋಗು, ಏನಾರ ನೀನು ಕೆಲಸ ಬಕ್ಷಿ ಇದ್ರೆ ಮಾಡ್ಕೊ ಹೋಗು. ಮೊದ್ಲ ನಿನಗೆ ಆರಾಮಿಲ್ಲ ಅನ್ನಕತ್ತಿದ್ಲ ನಿಮ್ಮವ್ವ. ಏನು ನೀನು ಒಂದಿಟ್ಟು ಚಾ ಮಾಡ್ಕೊಂಬಂದ್ರೆ ಎಲ್ಲಿ ನಿಂದು ಕೈ ಸೈತೈತೆ ಮೈ ಸೈತೈತೆ ಅನ್ನಂಗೆ ಮಾಡಿದ್ಲು. ಹೋಗು, ಮಕ್ಕೊಂಡು ನಿದ್ದೆ ಮಾಡೋಗು. ಇನ್ನೇನೈತಿ ನಿನ್ನ ಕೆಲಸ, ಅಷ್ಟ ಮಾಡು. ಲೇ ರಮಣಿ.
ಅಲ್ಲ ಮಾಲಾ, ಒಂದ್ ನಿಮಿಷ ಇರೋ, ಲೈನ್ ಇರೋ. ನಮ್ಮ ಅತ್ತಿ ಯಾಕೋ ಕರೆಯಕತ್ತಾರ. ಹಾ ರೀ ಅತ್ತಿಯರ, ಹೇಳ್ರಿ.
ಏನ್ ನಿನಗೆ ಎಷ್ಟು ಸರಿ ಕರಿಬೇಕು ನಿನಗ? ಆ ಹಾಳದಕ್ಕೆ ಆ ಫೋನ್ ಹಿಡ್ಕೊಂಡು ಮಾತಾಡಕ ಕತ್ತೆಂದ್ರ ಮುಗಿದೋತು. ಕರೆದಿದ್ದು ಕೇಳಲ್ಲ, ಕೂಗಿದ್ದು ಕೇಳಲ್ಲ ನಿನಗ. ಅಗ್ಗಲಿಂದ ಒಂದ್ 40 ಸರಿ ಕಿರ್ಚಕತ್ತೀನಿ ರಮಣಿ ರಮಣಿ ಅಂತಂದು. ಎಲ್ಲೋಗಿದ್ದು ಹಾಳಾಗ ಹತ್ತಿ ಬಿದ್ದಿಗೆ ಅಂತ ಮಾತಾಡಕಂತ ಫೋನ್ಯಾಗ. ತಾಯಿಲ್ಲ ಮೊಬೈಲ್ ತಾಯಿಲ್ಲ ಮೊದ್ಲ.
ಅದು ನನ್ನ ಗೆಳತಿ ಫೋನ್ ಮಾಡಿದ್ದಳ್ರಿ ಅತ್ತಿಯರ, ಆಕೆ ಜೊತೆ ಮಾತಾಡಕತ್ತಿದ್ದೀನ್ರಿ. ಯಾಕ್ರಿ ಅತ್ತಿಯರ ಫೋನ್ ತಗೋರಿ.
ಕೊಡಿಲ್ ಫೋನ್ ಕೊಡಿಲ್ ಮೊದ್ಲು ಅದನ್ನ. ಮುಂದಕ್ಕೆ ಬರ್ತೀಯನ ಜಾಸ್ತಿ ಓದಿಲ್ಲ. ತಾ ತಾಯಿಲ್ಲ ಅದನ್ನ.
ಅತ್ತಿಯರ, ಒಳಗೆ ಯಾಕೆ ಇಟ್ಕೊಂಡ್ರಿ? ಫೋನ್ ಬೇಕಿತ್ರಿ ನಂಗೆ.
ಅಷ್ಟಕ್ಕೂ ನಿನಗೆ ಎದಕ್ಕೆ ಬೇಕು ಫೋನ್? ಆ, ಎದಕ್ಕೆ ಬೇಕು? ಮನ್ಯಾಗ ಕಸರ ಮುಸ್ರಿ ಮಾಡ್ಕೊಂಡಿರೋರಿಗೆಲ್ಲ ಫೋನ್ ಅವಶ್ಯಕತೆ ಇಲ್ಲ, ಅದ್ರ ಅವಶ್ಯಕತೆ ನಿನಗಿಲ್ಲ. ನೋಡೋಣಂತ. ನಿನಗೇನ್ರ ಬೇಕಂದ ನಾ ಕೊಡ್ತೀನಿ ನನ್ನ ಫೋನು. ಹೋಗು, ಅಲ್ಲಿ ಶೀಲಾವ್ಗೇನ ಕಾಲು ನೋಯಕತ್ತಂತ. ಅವ್ರು ನಿನ್ನೆ ಬದಾಮಿ ಗುಡ್ಡ ನೋಡಕ್ ಹೋಗಿದ್ರು, ಅವು ಕಾಲು ನೋವಾಗ್ಯಾವಂತ. ಅಡ್ಡಾಡಿ ಹೋಗು, ಒಂದಿಟ್ಟು ಕಾಲೇಜಿಗೆ ಹೋಗಾಕಿದ್ದು. ಆಗಲಿಂದ ಕರೆಕತ್ತಾಳ ಆಕಿ ರಮಣಿ ರಮಣಿ ಅಂತ. ಎಲ್ಲ ಹಾಳಾಗೋಗಿದ್ದೆ ಹತ್ತಿ ಬಿದ್ಗೆ ಅಂತ.
ಏನ್ರಿ ಅತ್ತಿಯರ, ನಾನು ಶೀಲಾದು ಕಾಲೇಜಿಗೆ ಬೇಕಾ? ಅಲ್ರಿ ಅಲ್ರಿ, ಶೀಲಾ ಚಿಕ್ಕಮ್ಮರ್ ಕಾಲೇಜಿಗೆ ಬೇಕಾ?
ಯಾಕ, ನಿಮ್ಮಪ್ಪ ಬರ್ತಾನ ಕಾಲೇಜಿಗಕ್ಕ? ಆತನ್ ಕರ್ಸ್ತೀಯನ ಏನ್ ನೀನೇ ಹೆಚ್ಚಿಗ್ತೀಯ?
ಅತ್ತಿಯರ, ನೀವ್ ಹಿಂಗ್ ಮಾತಾಡಿದ್ರೆ ಚಲೋ ಇರಲ್ಲ ನೋಡ್ರಿ. ಏನ್ ಮಾತಾಡತ್ತೀರಿ? ಅಷ್ಟಕ್ಕ ನಾ ಯಾಕೆ ಆಕಿ ಕಾಲೇಜಿಗೆ ಬೇಕ್ರಿ? ಏನ್ ನಾ ಹೋಗಂದಿದ್ನೇನ್ರಿ ಆಕಿನ ಅಡ್ಡಾಡಕ? ಆಕಿ ಕಾಲ್ ನೋವಾದ್ರೆ ಏನಾರ ಮೂವರ ವಾಲಿ ನೀರ ಹೊಡ್ಕೋಬೇಕ್ರಿ, ಇಲ್ಲ ಯಾವ್ದಾರ ಆಯಿಂಟ್ಮೆಂಟ್ ಹಚ್ಕೋಬೇಕು. ಅದು ಬಿಟ್ಟು ನನ್ನ ಕಾಲೇಜಿಗೆ ಅಂದ್ರಿ ನಾ ಹಚ್ಕಲ್ರಿ ಅತ್ತಿಯರ. ನಂಗೆ ಫೋನ್ ಕೊಡ್ರಿ ಅತ್ತಿಯರ, ನಂಗೆ ಫೋನ್ ಬೇಕು. ನಮ್ಮವ್ವ ಫೋನ್ ಮಾಡ್ತಿರ್ತಾಳ, ನಮ್ಮಪ್ಪ ಫೋನ್ ಮಾಡಕ್ ಬೇಕು. ಆಮೇಲೆ ನಂದು ಎಕ್ಸಾಮ್ ಈಗ ಬರ್ದು ಬಂದೀನಿ ನಾನು, ರಿಸಲ್ಟ್ ಎಲ್ಲ ಬಂತ ಇಲ್ಲ ಅಂತ ಅದ್ರದ್ದೆಲ್ಲ ತಿಳ್ಕೊಬೇಕು. ಆಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೀನ್ರಿ, ಅದ್ರದ್ದೆಲ್ಲ ನಾನು ಅಪ್ಲಿಕೇಶನ್ ಫಾರ್ಮ್ ಹಾಕ್ಬೇಕು. ಅದು ಭಾಳ ದೂರಿ ಕೆಲಸ. ನಂಗೆ ಕಾಲ್ ಬರ್ತಿರ್ತಾವ್ರಿ, ಫೋನ್ ಕೊಡ್ರಿ ನೀವು ಮೊದ್ಲು.
ಏನ ಕೆಲಸ ಮಾಡ್ತೀಯ? ಎದಕ್ ಕೆಲಸ ಮಾಡ್ತಿದ್ದಿ? ಯಾರು ಹೇಳಿದ್ರು ನೀನ್ ಕೆಲಸ ಮಾಡ್ತೀನಿ ಅಂತಂದು? ಯಾರನ್ ಕೇಳಿ ಇಷ್ಟಕ್ಕೊಂದು ಯೋಚನೆ ಮಾಡಿದ್ದೆ? ಆ, ನಿನ್ನ ಗಂಡ ಹೂಂದನ ಏ ನಾ ಒಂದಿನ ಯಾರು ಹೂ ಅಂದಾರ?
ಅತ್ತಿಯರ, ನಾನು ಓದಿನ್ರಿ, ನಾ ಕೆಲಸ ಮಾಡ್ಬೇಕಂತ ನಂಗೆ ಆಸೆ ಐತ್ರಿ ಅತ್ತಿಯರ. ನನ್ನ ಆಸೆನ ನಾನ್ ನಿರ್ಧಾರ ಮಾಡ್ಬೇಕ್ರಿ, ನೀವಾಗ್ಲಿ ಪ್ರವೀಣ್ ಆಗ್ಲಿ ನಿರ್ಧಾರ ಮಾಡಕ್ ಆಗಲ್ರಿ.
ಆಹಾಹಾಹಾ, ಮಳ್ಳಿ ಮಾತಾಡೋದು ನೋಡು. ನೀವಾಗ್ಲಿ ಪ್ರವೀಣ್ ಆಗ್ಲಿ ನಿರ್ಧಾರ ಮಾಡಕ್ಕೆ ಆಗಿಲ್ರಿ. ಆಹಾಹಾಹಾ, ಸುಂದ್ರಿ ಹೋಗೋಗ ಸಾಕ, ಹೋಗಲ್. ಮೊದ್ಲ ಶೀಲಾವನ್ ಕಾಲು ಹಿಚ್ಚಗು ಅಂದೆ ನಾನು. ಆ ಕೆಲಸ ಮಾಡು, ಆಮೇಲೆ ನೋಡೋಣ ನೀ ಕೆಲಸ ಮಾಡ್ಬೇಕಾ ಮಾಡಬಾರ್ದ ಅಂತ ಹೇಳಿ. ಇನ್ನೊಂದ್ಸರಿ ನೀನೇನಾರ ನನ್ನನ್ನಾಗ್ಲಿ ನನ್ನ ಮಗನ್ನಾಗ್ಲಿ ಕೇಳಾರ್ದ ಏನಾರ ನಿರ್ಧಾರ ಮಾಡಿ ಅಂತ ನನಗೆ ಗೊತ್ತಾಗಬೇಕಲ್ಲ, ಜುಟ್ಟಿಡ್ದು ಹೊರಗೆ ಹಾಕ್ತೀನಿ. ಏನು ಹೇಳು? ಜುಟ್ಟು ಹಿಡಿದು ಹೊರಗೆ ಹಾಕ್ತೀನಿ. ನೀನವೆಲ್ಲ ಈ ಡೋಲಿ ಆಟ ನನ್ನ ಮುಂದೆ ನಡೆಯಂಗಿಲ್ಲ, ನಡೆಸ್ಬೇಡ.
ಅತ್ತಿಯರ, ಏನ್ ಹೇಳಕತ್ತೀರಿ ನೀವು? ನೀವು ನನ್ನ ಮೇಲೆ ದೌರ್ಜನ್ಯ ಮಾಡಕತ್ತೀರಿ. ನಾನ್ ಇದನ್ನೆಲ್ಲ ತಡ್ಕೊಳಕ್ ಆಗಲ್ರಿ ನಂಗ.
ತಡ್ಕೊಂತ ಯಾರು ಹೇಳಾರ? ಕುಣಿ, ಯಾರು ಬೇಡ ಅಂತಾರ? ಅದೇನೋ ಹೇಳ್ತಾರಲ್ಲ ಹಂಗಾಗೋತು. ಹೋಗೋಗು, ಮೊದ್ಲಲ್ಲಿ ಶೀಲವನ ಹತ್ರ ಹೋಗು. ಆಮೇಲೆ ನೀನು ತಡ್ಕೊಳದ್ ಬೇಕಾ ತಡ್ಕೊಬಾರ್ದನ ನೋಡೋಣಂತ. ಹೋಗಿ ಮೊದ್ಲು ಶೀಲವನ್ ಕಾಲ ಈಚೆಗೆ ಬಾ, ಹೋಗು.
ನಾ ಹಿಚ್ಕಲ್ರಿ ಅತ್ತಿಯರ.
ಹಿಚಿಗಲ್ಲ ಏಕ?
ನಾ ಯಾಕೆ ಹಿಚ್ಬೇಕ್ರಿ? ನಾನ್ ಯಾಕೆ ಹಿಚ್ಬೇಕು ಹೇಳ್ರಿ? ನಾನ್ ಈ ಮನಿ ಸೊಸಿರಿ, ಕೆಲಸದಾಗ ಅಲ್ರಿ ಅತ್ತಿಯರ, ನಾನಂತೂ ಕಾಲು ಹಿಚ್ಗಲ್ಲ. ಅತ್ತಿಯರ, ಎದಕ್ ಹೊಡ್ತೀರಿ ನಂಗ?
ನೀ ಹಿಂಗ ಎದುರು ಮಾತಾಡ್ಕೊಂಡು ನಿಂತ್ಕೊಂಡೆ ಅಂದ್ರೆ ಈಗ ಆ ಕಪಾಳಕ್ಕೂ ಬೀಳುತ್ತ. ನಡಿ, ಈ ಮನೆ ಯಜಮಾನಿ ನಾನು, ನಾನೊಬ್ಬಕ್ಕೆ. ಈ ಮನ್ಯಾಗ ನನ್ನ ಮಾತು ಬಿಟ್ಟು ಬೇರೆ ಯಾರ ಮಾತು ನಡೆಯಲ್ಲ, ನನ್ನ ಗಂಡನ ಮಾತ ನಡೆಯಲ್ಲ. ಇನ್ ನೀನು ಚೋಟ್ ಮೆಣಸಿನ್ಕಾಯಿ, ಅಯ್ಯ ಅವತಾರ್ಗೇಡಿ ನೀನು, ನಿನ್ನ ಮಾತು ಈ ಮನೆ ನಡೀತಾವಂತ ಮಡಿಯ. ಹೋಗ್ ಮೊದ್ಲ ಮರ್ಯಾದಿಂದ ಶೀಲಾವನ ಕಾಲು ಹಿಚ್ಚಗ ಅಂದಿನಿ, ಹಿಚ್ಚಗು ಅಷ್ಟ.
ನನ್ನ ಮುಂದೆ ನಾಟಕ ಮಾಡ್ತಾಳ. ಹ್ಞೂ ಅವ್ವ ಬಂದ್ಲ ಇಲ್ಲಕಿ? ಅಯ್ಯೋ ದರಿದ್ರ ಹೆಣ್ಣ, ಶೀಲಾವನ್ ರೂಮಿಗೆ ಹೋಗಂದ್ರೆ ಈಕೇನೀಕಿ ಆಕಿ ರೂಮಿಗೆ ಹೋದ್ಲಲ್ಲ, ಮಾಡ್ತೀನಿ ತಡಿ ಈಕಿಗೆ. ಹಾಂ ಹಾಂ ಹಾಂ, ಗಂಡನ ಹತ್ರ ಚಾಡಿ ಹೇಳಕ್ ಹೋಗ್ಯಾಳ ಮಳ್ಳಿ, ಮತ್ತೆ ಹೇಳ್ಬೇಕಲ್ಲ. ಏ ರಮಣಿ, ಏ ರಮಣಿ, ನಾನು ಹೇಳಿದ್ದು ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ಲರೂ ಆರಾಮದೀರಿ ಅಂತ ನಾನು ಭಾವಿಸ್ತೀನಿ. ಭಾಳ ಕಮ್ಮಿ ಆಗ್ಯಾವ್ರಿ ಮತ್ತೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರಿಪ್ಷನ್ ಮಾಡೋರಂತೂ ಭಾಳ ಕಮ್ಮಿ ಆಗ್ಯಾರ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನಮ್ಮ ಚಾನಲ್ನು ಒಂಚೂರು ಸಪೋರ್ಟ್ ಮಾಡಿರಿ. ಯಾರು ನಮ್ಮ ವಿಡಿಯೋಸ್ನ ಸಬ್ಸ್ಕ್ರೈಬ್ ಆಗ್ದಂಗೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಬಡಪಾಯಿನೂ ಒಂದು ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿರಿ ಪ್ಲೀಸ್ ರೀ, ಪ್ಲೀಸ್. ಆಮೇಲೆ ಒಂದಿಷ್ಟು ಹಾಯ್ ಹೇಳೋದವು ಹೇಳ್ಬಿಡೋಣ. Jyothi madam, Jyothi Shivakumar Shastri madam hi, Subrahmanyam sir hi, Varsha ಪುಟ್ಟ happy birthday, Sujatha Subrahmanyam hi, Parashuram hi. ಹಾಗೆ ಖುಷಿ ಪುಟ್ಟ, many more happy returns of the day ಚಿನ್ನ, have a wonderful year ahead. ಆಮೇಲೆ ಸಾತ್ವಿಕ್ ಪುಟ್ಟ ಹಾಯ್. ಆಮೇಲೆ ಶ್ರೀಧರ್ ಸರ್ ಹಾಯ್. ಆಮೇಲೆ ನಂಗೆ ಗೊತ್ತಿಲ್ಲ ಅವ್ರು ಏನು ಟೈಪ್ ಮಾಡೋಕೆ ಹೋಗಿದ್ರು ಅಥವಾ ಅವ್ರ ಹೆಸರು ಮರ್ಯವ್ವನ ಗೊತ್ತಿಲ್ಲ. ಮರ್ಯವ್ವ ಅವರೇ ಹಾಯ್, ಮತ್ತು ಜ್ಯೋತಿ ಹಾಯ್.